ಕ್ರೆ ಬಂಟ್ ಕ್ರೆಡಿಟ್ ಕೊಆಪರೇಟಿವ್ ಬ್ಯಾಂಕ್ ಇನ್ನ ಬೆಲ್ಮಂಡ್ ಉದ್ಘಾಟನೆ ಅಂತ ಕೊಿ ದೂತಲಕ್ಷಣ ದಾದಾಬನ್ನ ಹೆಂಕಲು ಈ ಬ್ಯಾಂಕ್ ಒಂಜಿ ಜಯ ಅಪ್ಣ ಪಂಪಿನ ದೂತ ಲಕ್ಷಣ ದಾದಾಬಂದಾಗ ಎಂಕು ಬೆಲ್ಮಂಡ್ ಹೂವು ಹೋರಾಟ ಅದನ್ನು ಪೂರಲ ಸಕ್ಸಸ್ ಆತ ದೇವರದ ಟು ಓಲ ಉಂಡ ಸ್ವರ್ಣ ಕಾರಿಡಾರ್ ಅತನ ಟೋಲ್ ಗೇಟ್ ಬಹುಶಃ ಬಹುತೇಕ ಕರ್ನಾಟಕ ಓಲಾ ಟೋಲ್ ಗೇಟ್ ಉಂಧದ ನಿಜ ಉಂಧದನು ತುಂದನ ಖಾಲಿ ಬೆಲ್ಮಂಡ್ ಹೌದು ಬೆಲ್ಮಂದ ಶಕ್ತಿ ಅವು ಹೌದು ಅಂಚ ಖಂಡಿತ ಉದಯಣ್ಣ ಒಂಜಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಹೆಂಚಿನೊಂಡ ಪನ್ನೆ ಲೆಕ್ಕ ಉಂದೊಂಜಿ ನಿ ಗುರುದೇವರ ನಿತ್ಯಾನಂದೇರನ್ನ ಆಶೀರ್ವಾದವಡು ಸುಂದರಾಮ ಶೇಟ್ರನ್ನ ಒಂದು ಆಶೀರ್ವಾದ ನಮ್ಮ ಸಮಾಜಗೂ ಅತಿ ಹೆಚ್ಚು ಉಪಕಾರ ಮಲ್ದಿನಂಚಿತ್ತಿನ ರಡ್ಡು ಜನ ಒಂಜ್ ಗುರುದೇವರ ನಿತ್ಯಾನಂದೇರು ನಮ್ಮ ಡಿಕ್ಲೇರೇಷನ್ ಬಂದಾಗ ಖಾಲಿ ಕೈಟ್ ಪಾಡಿ ಕುಂಟು ತುತ್ತು ಕುಂಟುಡು ಬೊಂಬಾಯಿಗೆ ಪೋದು ಪಾಪ ಭಜ್ರೇಶ್ವರಿಗೆ ಪೋನ ದಾಲ ಪೋಡಿಯರ್ ಚಿನ್ನಕ್ಕೆ ಅಡ್ಡೆ ಹಾಕೊಂಡು ಹೋಟೆಲ್ ಮಲ್ಪಲಾಪನ ಇನಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಐನೂರು ಕೋಟಿ ದುಡ್ಡು ಬರ್ಕೊಂಡು ಗುರುದೇವರ ನಿತ್ಯಾನಂದೇ ಅಂತ ಮಗು ಮೇರೊಪ್ಪು ಕೃಷ್ಣನೇಪ್ಪು ಮಾತೇ ಇರಲ್ಲ ದೇವನಾಗ ಇನಿ ಬಹುಶಃ ಬಹುತೇಕ ನಮ್ಮ ಅವಿವಚಿತ ದಕ್ಷಿಣ ಕನ್ನಡ ಜಿಲ್ಲೆಡು ದಾದಲ್ಲ ಮಠ ದೇವಸ್ಥಾನ ದೇವಸ್ಥಾನಗೂ ದಾದಣ್ಣಲ್ಲಿ ದೀಪ ಪೊತ್ತುಂಡ ಮಗುಲು ಅವಳು ಬೊಂಬಾಯಡು ಹದಿನೆಡ್ ಮಗಂಟೆ ಉಂದಿನೆಟ್ಟು ನಮ್ಮ ಇಲ್ಲು ನಡಪ್ಪುಣ್ಮು ಅವು ಮಸ್ತ್ ಗುರುದೇವ್ ಬಕ್ಕ ಸಲಹೆ ಕೊರಿಯರು ಇಂಕ ಮಸ ಆನಂದ ಸುಂದರಾಮ್ ಶೆಟ್ಟರು ಚಯ್ ನಮ್ಮ ಇಲ್ಲ ಇಲ್ಲ ಗುರು ಜವನರಿಗೆ ನಾಡು ನಾಡದು ನಮ್ಮ ಕೆಲಸ ಕೆಲಸಗೊಳ್ತೀನಿ ಸುಂದರಾಮ್ ಶೆಟ್ಟರು ಚಾಕಲಿ ನಂಗೆ ನೆನಪಾಡು ಸುಂದರಾಮ್ ರೆಡ್ಡು ಗುರುದೇವರಿನಲ್ಲ ಒಂದರಾಮ್ ಶೇಟ್ನಲ್ಲ ಪಟೋಫಲ ಎಡ್ ದೇವನ ಅಂಚೆ ಅವ ಅಂಚೆ ದುಂಪೋದು ದಿನ ಫಟೋ ತೂದು ನಮ್ಮ ಬ್ರಾಂಚ್ ನೂದು ನೂತ ಇವ ಪೋಡು ನಂಗೆ ಒಂಚು ಮಲ್ಲ ಪ್ರೇರಣೆ ಕೊರೆಯ ಪುಂಡ್ ವಂಚ ಕೊಡಿಗಡ ಅವಡ ಮಸ್ತ್ ಜನಕ್ಕೆ ಉದಯನ್ನ ಈರ್ನ ಮೂಲಕ ಬೇಲೆ ಕೊರ್ಪಿನ ಅಂಚಿತ್ತಿನ ಕೆಲಸ ಆವಾ ಅವು ಹೆಂಗೆ ಮಸ್ ಬಂಟ್ ಬಂಟ್ ಬನ್ನಾಗ ದಾದ ಬಂದಾಗ ಏನು ಎ ಬಂಟ್ ಬನ್ನಾಗ ಒಂಜಿ ಪ್ರೀತಿ ವಿಶ್ವಾಸ ದಾನ ಧರ್ಮದ ಒಂಜಿ ಪರ್ಯಾಯ ಶಬ್ದತ್ನವು ಬಂಟ ಶೆಟ್ಟಿ ಅವು ಅನ್ನಾಗ ಆತೈ ಪವರ್ ಅನ್ನ ಆತ ವಿಶ್ವಾಸ ಒಂಜ್ ಆತ ಅಂಚಿತಿನ ಒಂಜೆಡ್ಡೆ ಪುದಾರದಿತ್ತ ತೂಲೆ ಬಂಟ ಸಮಾಜ ತೂಲೆಗೆ ಓಲೆ ಒಂಜಿ ಬ್ರಹ್ಮ ಕಲಶ ಒಂಜ್ ಬಂಟ ಸಮಾಜದ ಅಧ್ಯಕ್ಷ ಅನ್ಪಲೆಗೆ ಆಯ ದಿನ ಬಂಗಾರ ಮಾಡ್ತಾನೆಲ್ಲ ಬ್ರಹ್ಮಕಲಶ ಅಲ್ಪ ಗಂಡಿದ್ದ ದೇವನ್ನಗ ಮಾಯನ ಮರ್ಯಾದೆವು ಆಯ್ನು ಇನಿ ಅಂಚಿನ ಅಪ್ಪೆಲ್ಲು ನಮ್ಮ ದೇವನ್ನಗ ಇನಿ ನಮ್ಮ ಸಮಾಜ ಎಡ್ಡೆ ಆತನ ಅಂಚಿನ ಅಪ್ಪೆಲ್ಲಡ ಹತ್ರ అంచిన పొడింగత ఎన్న బంగారు పొండల వల్ల ఎత్తు ఎన్న కన మర్యాద ఒరియోడు ఉంది పనిపిన అంచెత్తిన ఉంచి ధ్యేయ సమాజ ఎత్తనా బంట సమాజ అవు అంచెత్తిన ప్రీతి అవుక పాతీర్ను విఠలన్నీ దుమ్మే పండేరు ఎన్న మసోనైన హిరియరు అదే జరపును ప్రభాకర్ అసలు ఇర్లా ఈ ఆరు అంత ఇరేరు మళ్ళల్లేరు అంచా ನಿಕುಲು ಇರುವೆರ್ ಲ ವಾ ಯೋಗಲ ಮಲ್ ಪೂಜಾರ್ ದಾಲ ವಲ್ ಪೂಜಾರ್ ಗುಟ್ ದಾಲ ವಲ್ ನಗ ನಿಕ್ಲು ಮಾತೆರ್ ನ ಪ್ರೀತಿ ಮನ್ಪೊ ರ ತೆಲ್ತೊಂದು ಇಪ್ಪೊ ರ ಅವ್ ಆಯುವೆ ಗುಟ್ ಮಸ್ತ್ ಮಾತ್ಲ ಮಾ ಪ್ರೀತಿ ಮಂತು ನಂಕ್ ಆಯುಷ ಜಾಸ್ತಿ ಆವುಂಡು ಆರು ಒಂಜಿ ಪಂಡೆರ್ ಆ ಟೇ ವನಿ ದಿ ವಂದೆ ಎಂಚ ವತ್ತೆರ್ ನಿಂಕೆ ಒತ್ತ ಆ ದುಡ್ಡು ದಿ ಒಟ ಉದಯೆನ್ ನಡೆ ನಿಕೆ ಎನುಡು ಕೂಡ ಒಂತೆ ಕೊರ್ಲೆ ದೇ ವನೆ ಮ ಪತ್ತ್ ವರ್ಷ ತು ಎನ ಮಟ್ಟೊ ಅತಿ ಹೆಚ್ಚು ಉಪಕಾರ ವಾಲ್ ನಿನ್ ಉದಯೆನ್ எங்கே போகிறவர கார் சமயத்தில் உதாரணம் லைக் கோடு அத்தியேச்சி சாயக்கார நல்ல ஏன்னு ஆடு நேக்கி நட்பணும் பூரார்னா யார் நோட்டுணும் மேரு நித்தியானந்த சுவாமா ಒಂಜಿ ಮೂರ್ತಿ ಪ್ರತಿಷ್ಠೆ ಅಲ್ತೇರಿ ಸುರುತಾರತಿ ಎಂಡೇರಿ ಮೇರೆ ಕಾರ್ಯಕ್ರಮದ ಅತಿ ಹೆಚ್ಚು ಪಾತಾಗಳಿಗೆ ಬರದಿದೇನ ತಾಂಕ್ ಬೇರಂತೆ ಮಸ್ತ್ ಜನ ಮಾತೇರ್ನಲ್ಲ ರುಣ್ ಉಪ್ಪು ಸುಭಾಷ್ ಹೆಗ್ಡೆ ಉಪ್ಪು ಮಾತೇರಲ್ಲ ಮಾತೇರನಲ್ಲ ಕೃಷ್ಣನೇ ಮೊಗಲ್ ಪೂರ ನಂಗೆ ಮಾತೇನ ಮೂಲ ಪೇಪರ್ದಾಗಲ್ಲ ಮೀಡಿಯಾದ ಮಾತಾಡಲ್ಲ ರುಣಟ್ಟಿ ಉಪ್ಪು ನೀನ್ ದೇವನ ಮೀಡಿಯಾ ಶರತ್ ಇಲ್ಲರು ಒಕ್ಕ ಮಂಜು ನಮ್ಮನ ಒಕ್ಕ ನಮ್ಮ ಕಾರ್ಲ ಪ್ರಶಾಂತಿಪ್ಪು ನಮ್ಮ ಟೈಮ್ಸ್ ನಮ್ಮ ಪೂರ ಪೂರಾ ಮೀಡ್ಯಾದಾಗಲಿ ಬರೋಣ ಮಲ್ಲ ಜನ ಮಲದೇ மஸ்து எங்க சப்போர்ட் மாத்தேறன்னு ஏர்ச்சப்பா பார்த்தேருந்தே அண்டா இந்த பாவனாத்மகவாக நினச்சிது நான் காரியக்கிரமம் இனி என்ன கார்கிரமில் மஸ்து போப்பேன் ஈவெண்ட் மேனேஜ்மெண்ட்டும் பாரி பேஜார் குறுக்குனாங்க கொஞ்சம் நம்ம காரியக்கிரம கொஞ்சம் ஃபீலிங்ஸ் ஆகிட்டு கொஞ்சம் பாவனை போன் ஏன்னா துளியை மரணி ஒரு பண்டர் ஏன்னா ஒரு இடம் கே ஒரு இடம் ஈவெண்ட் மேனேஜ்மெண்ட்டு கேட்ர்தட கேண்ட அண்ணா தாத மாத்தான் என்ன சீக்கிரட்டுன்னு எங்கள் கத்மைய மலைப்போனாக்க தாதா மலைப்பை குத்துண்டே சுவாமியில் சுருட்டு பூரா போகுது மதிரங்கிப்பா பொறிஞ்சேனா கைட்டு பூரில்ல அதை பொறிஞ்சவ்வளே வேலை ஆள் பூஜை அதை எங்களுக்கு கேன்டீனுக்கு ஆட்ரு திக்க வண்டி எடுத்து இல்லை பூ வேண்டி பிஸ்த் ஏக் மண்டதில்ல மரணி மதுமைக்கு போத்தமையை பார்ட்டுன்னு மதுமையை பாரண்டு புரிசாத்து அர்ஜென்ட்டு ஆனே காண்டே ஃபிளைட்டு மத்திய பையன் அங்கேனே போகிறேன் பேங்க ஆக இடே ஊரு வைத்திருக்கு ஆய் முண்டு லுங்கி தர ஒத்து ஓம லுங்கி தோடத்தில ஆயு முண்டு தர ஓத்து ஆய் முண்டு தரே ரெண்டு ஜன கோட்டாக முஜால கோட்டதாக லுங்கி தான் இவெண்ட் மானேஜ்மெண்ட் ஒஞ்சு ஒன் ஃபீலிங்ஸ் ஒஞ்சு இடீ விட்டலே பண்டேர் நம்ம இடீ குட்டும் வை இனி பண்ட சமஜ எட் ஆத்திரம் குடும்பேர் குடும்பரி போட்டு இனி குடும்ப ಮರೆನೆ ಒಂಜಿ ಇಲ್ಲ ಕ ಎನ್ ಆಶಿ ಪೋದುತ್ತೆ ಏನೊ ಒಂಜಿ ಆಶೀರ್ವಾದೆನ್ ಅತನ್ ಇಲ್ಲ ಪೋದುತ್ತೆ ಐಟ ಬರಿತ ಇಲ್ಲ ಆರ್ ಆ ಇಲ್ಲದ ದಾನಿ ಎಂಕ್ ಬಾರಿ ಬೋಡಾಯಿನ ಯಾನ್ ಪೋದ ತೂಪ ಆರ್ನ ಅವ್ಲು ಮರ್ಮಯೆ ಬೊಕ ಮರ್ಮಲ್ ಬತ್ತಾಲ್ ಎಂಕ್ ಕುಲ್ಲಯೆರ್ ಕುಲ್ಲನಗ ಮರ್ಮಲ್ ಅರ್ಧ ಚಡ್ಡಿ ಪಾರ್ದಾಲ್ ಯನ್ನಿಗಲ್ ಅರ್ಧ ಬನ್ಪೋನಿ ಪೊನ ಐಡ್ ದೆಚ್ಚ ಫನಿಯರ್ ಅಪುಜಿ ಆಲ್ ಅರ್ಧ ಚಡ್ಡಿ ಪಾಡ್ದ್ ಬತ್ತಾಲ್ ಅವಲು ಅಲೆ ಏ ಇಡೆ ಬಲಯ ಇಡೆ ಬಲಯ ಅನ್ಪಾಲ ಓಹ್ ಇಡೆ ಬಲಯನ್ ಯಾನ್ ಕೆಂಡ ಉಂದೆರ್ ಉಂದೆನ ಕನ

முல டஸ் முஜே திங்குல் ரெண்டு முஜி திங்குல் ட்ரைவர்ஸ் மாரிஜார் கோரிப்பின விஷயம் மஸ்த கிசன் மெயின் ட்ரைவர் தாத்தா பண்ண கம்பாரிசன் தாத்தா பண்ண நமக்கு கம்பே கம்பிஷன் கம்பே கம் கம்பேர் மல்ப்புனா கம்பாரிசன் ஏனா ஏனா ஆலோசனை துளை ஈனமன ಅಜ್ಜಿರ್ನಗಲು ಅಜ್ಜಿ ನಗಲು ಇಂಚ ಬದುಕು ಅಂತಿರ ಅಯ್ಯೋ ವರ್ಷ ಅಜ್ಪ ವರ್ಷ ಏತ್ ಸುಖಿ ದಾಂಪತ್ಯ ವಾ ಇನಿ ಇನ್ ಇತೂಲೆಗೆ ಕನ್ನ ಡಿಪ್ರೆಷನ್ ಡಿಪ್ರೆಷನ್ಗೆ ಸೈಕಾಲಜಿಸ್ಟ್ ನಡೆ ಬೋಪೀನಿ ಅವಳಬೋದ ಕೌನ್ಸಿಲಿಗೆ ಮೊಗುಲ್ ಮೊಗುಲ್ ಪಣ್ಯಕ್ಕೆ ಏನು ಸೈಕಾಲಜಿಸ್ಟ್ ಬಂಡ ಮಗುಲ್ಗೆ ಏನು ವ್ಯಾರ ನಮ್ಮ ಹಿರಿಯರ್ ಬರ ಅಜ್ಜರ್ ನಗುಲ್ ಬರ ಇತ್ತಿರ ಆಗಲಿ ವಾ ಸೈಕಾಲಜಿಸ್ಟ್ ನಮ್ಮ ಅಜ್ಜರೇ ಬಾರಿ ಮಲ್ಲ ಸೈಕಾಲಜಿಸ್ಟ್ ಏರ್ ಅಜ್ಜಿ ಅಜ್ಜರೇ ಗೊಲ್ಲ ಮರಳು ಶುರು ಅಂಡ ಕಣ್ಣು ಮರತ್ತದ ಮನಿ ಪಂದ್ಯ ಕುಳ್ಳೆಂದು ಶೂ ಬಣ್ಣ ಅಜ್ಜಿ ತಿಂಗಳು ವಾ ಕೌನ್ಸಿಲಿಂಗ್ ಎಲ್ಲ ಓಡಿಸಿ ಅಜ್ಜಿರೇ ದಂಬೂಸ್ ಮೇರ ಮರಳು ಪೂರ ಬೆರೀನು ಆಲೋಚನೆ ಅಂತಲೇ ಎಂಚ ಇತ್ತ ನಮ್ಮ ಸಮಾಜ ಇನ್ನು ಜೋಕ್ಲೆಗೆ ಈ ಸಂಸ್ಕಾರ ಸಂಸ್ಕೃತಿನ ಕೊರಪಿನ ಕೆಲಸ ಅಲ್ಪಲೇ

ದಿನಾಲ ಮಧ್ಯಾಹ್ನ ವನಸ್ಗ್ ಬುಡೆದಿ ಒರಿಯಾಗಿ ಕಾಲಿ ಇಡ್ಲಿ ಪಾಡ್ನುಗೆ ಬೊಕ್ಕೊರಿಯಾಗ್ ಚಪಾತಿ ಪಾಡ್ನು ಬೊಕ್ಕೊರಿಯ ಸಜ್ಜಿಗೆ ಮಂತ್ ಪಾಡ್ನುಗೆ ದಿನಾಲ ತಿಂದು ತಿಂದುದ್ ಬೊಡ್ಡಿ ಪೋದ ಒಂಜಿ ದಿನ ಪಂಡೆರ್ಗೆ ಮೊಗಲು ಬುಡೆದಿಡ ಪೋದು ಪಂಡೆರ್ಗೆ ಎಲ್ಲೆಲ್ಲ ಉಂದೇ ಪಾಡಿ ಆನ್ನ ಆನ್ ಬಿಲ್ಡಿಂಗ್ ಇರ್ದು ಲ ಐತುದ್ ಸೈಪಂದ್ ಮನದಾನಿ ಬತ್ತು ತೂಪೆರ್ ಓಪನ್ ಮನ್ಪುನಗ ಸೇಮ್ ಉಂಡು ಚಪಾತಿ ದಯೆ ಚಪಾತಿ ಸಜ್ಜಿಗೆ ದಾಯೆಗ್ ಸಜ್ಜಿಗೆ ಆ ಇಡ್ವಕ್ಕ ಇಡ್ಲಿದಾಗೆ ಇಡ್ಲಿ ದಾದ ಮಲ್ ಬಿಲ್ಡಿಂಗ್ ಇಡ್ತಿರ್ತಾವರಿಯರಿಗೆ ಸೈತ್ ಜೀರ ಆಸ್ಪತ್ರೆಗೆ ಅಡ್ಮಿಟ್ ಅಂಡ್ಗೆ ಆಸ್ಪತ್ರೆಗೆ ಅಡ್ಮಿಟ್ ಆನಗ ಬುಡಿದಲ್ಲಿ ಮೂಜ್ ಜನ ಎಲ್ಲ ತೂವರ ಸುರು ತೂನಾಗ ಸುರು ಇಡ್ಲಿದಾಯನ ಬಂಡಾಲ್ಗೆ ಹೆಂಕಿ ಬೂರುವ ಅಂದ ಗೊತ್ತುಜ್ಜಿ ಮಾರೇ ಇರ್ ಮಲ್ದಿನ ಇದಂಡಲ್ಲ ಮಲ್ದಾರ ಇರಿ ಇಜಿ ಬೇತೆ ಬೇತ ವಾರ್ದಾಯನ ಅಂದ್ರ ಚಪಾತಿ ದನ ಬಂಡಿಗೆ ಶ ಯಾನೀರ್ ತಮಾಸೆ ಬಂತೀನಿ ನಿಂದಿನಿ ಮಾರ್ರೆ ಇಜಿ ನನ್ನ ಬೇತ ಮಲ್ತು ವಾರ್ದನ ಅಂತ മുജിന സജ്ജി മലദീനിരേ പാടൊന്നീനിന്നു ലൈത് ജി അണ്ട മകളെ പ്രെഷർ എഫ് വിൻ പേന ഞാൻ ഫിയർ പ്രെഷർ പോടേ ಆಲೋಚನೆ ಮಾಡಿ ಇನ್ನು ಎಂಕ್ ಉದಯನ್ ಪೂರ ಜೋಕಲಿ ಕಲ್ಪಾಲೆ ಇನ್ ಎಂಕ್ ಮಸ್ತ್ ಖುಷಿ ಕೊರ್ಪಿನ ಉದಯ್ನೊಂದು ವ್ಯಕ್ತಿತ್ವ ರಾಮಾಯಣ ಪಾತ್ರೆ ಬರ್ಕೊನು ಮಧುರ ಭಾಷಿ ಇನ್ ಬಂದ ರಾಮಾಯಣ ಬಂದ್ಪಣ್ಣು ಇತ್ಯಾತೆ ಪಂಡೆರ್ ಆ ಒಂದು ಮಾತೇರ ಪುಲ್ಲುಡು ಪಾತ್ರೆನ ಚಿತ್ತಿನ ಉದಯಣ್ಣ ಉದಯಣ್ಣ ಈ ರಾಜಕೀಯವಾದ ಗಿಂದು ಐತೆ ಐಟಿಂಗ್ ಗೊತ್ತು ಜಾಂಡೆ ಹಿಂಗೆ ಒಂದು ಕಡೆ ಒಂದು ಕತೆ ಪಂದೆ ಇಂಗೆ ನೆನಪಾಪುನ ಒಂಜಿ ಮಲ್ಲ ಒಂಜಿ ಆ ಬುದ್ಧಿಮಾನ್ದ್ಯ ಜೋಕಲ್ನ ಶಾಲೆ ಎತ್ತನಿಗೆ ಐಟೊಂಜಿ ಬಾರಿ ಮಲ್ಲ ಕಾಂಪಿಟೀಷನ್ ಮಲ್ ತಿರ್ಗೆ ಜೋಕಲಿಗೆ ಪೂರ ಬಲ್ಪರೆ ಅವಕಾಶ ಕೊರಿಯರಿಗೆ ಪೂರ್ವ ಪತೈವ ಜೋಕು ಕಾಂಪಿಟೀಶನ್ ಬಲ್ತ ಬಲ್ಪುನಗ ಪೂರ ಜೋಕುಲ್ ಬಲ್ತೊಂದು ಪುನಗ ಒಂಜಿ ಬುದ್ಧಿಮಾನ್ಯ ಬಾಲೆ ಬೂರುಣಿಗೆ ಆ ಬುದ್ಧಿಮಾಂದ್ಯ ಬಾಲೆ ಬೂರ್ನಾಗ ಏರು ಎದ್ರೆ ಬಲ್ತೊಂದುತ್ತೇರ ಬುದ್ಧಿ ಸರಿಜ್ಜಿಂದ ನಮ್ಮಪ್ಪ ಅನ್ಪಣ ಆ ಪೂರ ಜೋಕುಲ್ ಒಟ್ಟುಗಾದ ಪಿರ ಬತ್ತದು ಆ ಬಾಲರ್ತೊಂದು ಬಲ್ತೇರಿಗೆ ಆತನಾಗ ರಿಸಲ್ಟ್ ಅನೌನ್ಸಾಣಿಗೆ ಈ ಒಂಜಿ ಪಂದ್ಯೋಡು ಏರುಗೆಂದು ಮುಖ್ಯ ಮುಖ್ಯಾತ್ ಇನಿ ಮನುಷ್ಯತ್ವ ಗೆಂದದನು ಪ್ರೀತಿಗೆಂದದನು ಅಂತ ಅನ್ಪಿನ ಪಾತ್ರೆ ಅಂಚ ಉದಯಣ್ಣ ಈರುದ ಮನುಷ್ಯತ್ವ ಪ್ರೀತಿಗೆಂದದನ್ನು ಈ ಒಂಜಿ ಬಂಟ್ ಕ ಒಂಜಿ ಉದ್ದೇಶ ಇಡೀ ಬಂಟ ಸಮಸ್ತ ಬಂಟ ಒಟ್ಟು ಮಲ್ಪಾರೆ ಒಟ್ಟು ಮಲ್ಪ ಅಂಚಿತ್ತಿನ ಇತ್ಯಾತ ವಿಠಲೇ ಪನ್ನಲೆಕ್ಕ ದೇವಣ್ಣೆ ಹತ್ರ ಕೇಮ್ ಶೇಟ್ರ ಲೆಕ್ಕ ನಮ್ಮ ಮಾತೇರಲ್ಲ ಒಂಜಿ ಒಟ್ಟುಗಾತ ಇನಿ ಮಾತ ಒಟ್ಟುಗಾತ ಅವಿನ ಕೆಲಸ ಮಲ್ದಾರೆ ಏನ್ ಕಡೆತ್ತೊಂಜಿ ಪಾತೆರ ಬಂದ ನಮ್ಮ ಓಲು ಪುಟ್ಟದ ಆತ್ರ ನಮ್ಮ ತಾಕತ್ತು ನಾವು ಓಲೇ ಇಂಪಾರ್ಟೆಂಟ್ ದಾಲತ್ ನಮ್ಮ ಸಾಮಾನ್ಯ ಆದತ್ತಲ್ಲ ನಮ್ಮ ಪಾಝಿಟ್ ಥಿಂಕ್ ಮಲ್ತ ಖಂಡಿತ ಸಾಧ್ಯತೆ ಉಂಡೆ ಇಂಕೆರ ನೆನಪಾಪು ಮೈಕಲ್ ಫ್ಯಾರಡೆ ಮೈಕಲ್ ಫಾರಡೇ ಪಂಪಿನ ಚಿತ್ತಿನ ಬಜಿ ಕಡು ಬಡತನ ಆಯ್ಕೆ ದಾಲ ಇಜ್ಜಾಂಡ್ ಆಯ ಒಂಜಿ ಒಂದೇಟ್ಟು ಒಂಜಿ ಪುಸ್ತಕದ ಅಂಗಡಿ ಬೇಲೆಗೆ ಸೇರುವೆ ಅವಳು ಅಂಗಡಿ ಬೇಲೆ ಸೇರ್ನಾಗ ಪುಸ್ತಕ ಬೈಂಡ್ ಪಾಡ್ನು ಮಾತ ತಿಕ್ಕು ಮಲ್ಪನ ಆತನಗ ಐ ದಿನಾಲ ಓದು ನಾವೇನು ಒಂಜಿ ದಿನ ಆಗ ಐಸನ್ ವಾಟ್ಸ್ ಬನ್ಪಿನ ಬರುತ್ತಿನ ಅಂಚಿತಿನ ಇಂಪ್ರೂವ್ಮೆಂಟ್ ಆಫ್ ಮೈಂಡ್ ಬಂದು ಬನ್ಪಿನ ಪುಸ್ತಕ ತಿಕ್ಕೊಂಡು ಅವೇನು ಓದುದೋ ಯಾನ್ಲ ಒಂಜಿ ಮಲ್ಲ ಜನ ಒಡು ಬಂಡದು ಡೈನಮೋನ್ ಇನ್ವೆಸ್ಟಿಗೇಷನ್ ಮಂತೆ ಮಲ್ಲ ವ್ಯಕ್ತಿಯಾಯೇ ನಮ್ಮ ಒಲು ಪುಟುದ ಮುಖ್ಯತ್ ಅವೇನು ಮಲ್ಪ ದಿನ ಖುಷಿ ಟುಪ್ಪುಲಿ ತೆಲ್ತೊಂದಲ್ ತೊಂದು ಬಿಡ ಇತ್ಯಾತ್ಯ ಪನ್ನ ಖುಷಿ ಟುಪ್ಪುಲಿ ಒಂಜಿ ಹಂಗೆ ಪಾತ್ರ ಕಡೆತ್ ಒಂಜಿ ಪಾತ್ರ ಚಾರ್ಲಿ ಚಾಂಪ್ಲಿನ್ ಒಂಜಿ ಮಲ್ಲ ಕಡೆಟ್ ಸಬೆಟ್ ಸ್ಪೀಚ್ ಕೊರೊಂದು ಪೇರು ಮಸ್ತ್ ಬಂಗೋಡ್ ವೈದಿನಾರ್ ಚಾರ್ಲಿ ಚಾಂಪ್ಲಿನ್ ಇಲ್ಲ ಅವಳು ಚಾರ್ಲಿ ಚಾಂಪ್ಲಿನ್ ಜೋಕ್ ಪಾನ್ ಪೇರು ಒಂಜಿ ಜೋಕ್ ಪಾನ್ ಪೇರು ಒಂಜಿ ಜೋಕ್ ಪನ್ನಗ ಇಡೀ ಸಭೆ ಲಕ್ಕದ ತಾಟಿ ಬೊಟ್ಟು ಪೇರು ರಡ್ಡೆ ಸತಿ ಕೂಡ ಅವೇ ಸೇಮ್ ಜೋಕ್ ಪನ್ ಪೇರು ಆತನಾಗ ಫಿಫ್ಟಿ ಪರ್ಸೆಂಟ್ ಜನ ಲಕ್ಕದ ತಾಟಿ ಬೊಟ್ಟು ಪೇರು ಕಡೆಕ್ ಅವೇ ಜೋಕ್ ಕೂಡ ರಿಪೀಟ್ ಮಾನ್ ಪೇರು ಅದಾಗ ಎದುರ್ದ ಹೊತ್ತಾಗ್ಲು ಮಾತ್ರ ತಾಟಿ ಬೊಟ್ಟು ಇರ್ ಬಾಕಿದಾಗಲು ಮನೆ ಪಂದಗಲಿ ನಾಲ್ನೇ ಸರ್ತಿ ಆ ಜೋಕ್ ಪಂದಾಗ ಏರ್ಲ ಲೆಕ್ಕು ಜೇರಿ ಆತನಾಗ ಚಾರ್ಲಿ ಚಾಂಪ್ಲಿನ್ ಪಂಪೇರು ಯಾನ್ ಸೇಮ್ ಜೋಕ್ ನಾಲ್ ಸರ್ತಿ ಪಂದಾಗ ಹೆಂಚನಿಗುಲು ಲಕ್ಕು ಜರ ಪ್ರತಿಕ್ರಿಯೆ ಕೊರ್ಪು ಜರ ಆಂಡ ಏ ಪದನ ಬೇಜಾರ್ರಿ ಲಡೈ ಪತ್ತೊಂದು ಜೀವನ ಪರ್ಯಂತ ಮಂಡಿಡ್ದಿ ಪರತ್ತ ಉಂದುದಾಗ ಉದೇನು ಬುಡ್ಲೆ ಶುರುವಾತ ಪನ್ಪೇರು ಅಂಚನಿಗ್ಲು ಮಾತೇ ಇರಲ್ಲ ದುಃಖ ದ್ವೇಷ ಪ್ರತಿ ಒಂದು ಬುಡ್ದು ಇನ್ನಿ ನಮ್ಮ ಸಮಾಜ ಒಟ್ಟಿಗೂಂದು ಪನ್ಪಿನ ಅಂಚಿತ್ತಿನ ಒಂಜಿ ಕೆಲಸನ ಮಲ್ಪಲಿ ಈ ಒಂದು ಬಂಟ್ ತೊಡಿ பரி உதயணீம் ஹோல் டீம் முக நம்ம பண்ட சாஜக் பாரி மெல்லி பெல திக்காடு வால்யூ திக்காடு வேதிகேடு பூரா ஹியர்ல ஏன்னா ஆத்மீய உதயண்ணே பகுஷா பூட்டர்சு ஆத்தி மஸ்த் மல் தும்பு தினவதி மூக்காம்பிகை நம்ம நஞ்சு பூக்காம்பிக்கை குருதேவரு இர ண்டே மந்திர பன்பின் பாத்திரனு பண்ணது கிருஷ்ணன் எல்லாமே மெரு நம்ம மஸ்து ரகுரமணெல்லேம் செட்ரு கேம் செட்ல மஸ்த் எட் பண்ண ಪಾತ್ರೆ ಬಂಡೆರು ಮಸ್ತ್ ಹಿಂಗೆ ಖುಷಿಯನ್ ಬಂಟ ಸಮಾಜ ಬಹುಶಃ ಪೋಪೂಜಿ ಬಂಡರ ಬಂಟ ಸಮಾಜ ಒಟ್ಟುಗಾ ಹೊಡ್ಬ ಅಂತ ಪಾತ್ರೆ ನಿನ್ನ ಮಸ್ತ್ ಮೋಕೆದ ಇಂದ್ರಾಲಿ ಗೇಕರ ಎಲ್ಲರು ಮಸ್ತ್ ಜನ ವೇದಿಕೆ ಪೂರ ವಿ ಆರ್ ಆಲ್ ಒನ್ ಏನನ್ ಬಹುಶಃ ಹಂಗೆ ಇರುವ ವರ್ಷ ದುಂಬು ಸಿರಿ ಅನ್ ಶೆಟ್ಟ ಕಾರ್ಯಕ್ರಮದಲ್ಲಿ ಎತ್ತೇ ಹಿಂಗೆ ಮಸ್ತ್ ಕೋರ್ತೀನಿ ಖುಷಿ ಕೋರನೇ ವಿಷಯದಾದವನ್ನಾಗ ಯಾನಿ ಬಂಟ ಮೂಜಿ ಕ್ರೆಡಿಟ್ ಕಾಪರಿ ಎನ್ನಗ ಇಟ್ಟಿದೆ ಭಗವತಿ ಮೂಕಾಂಬಿಕೆ ಉದ್ಘಾಟನೆ ಮಾಡ್ತಾ ಮೂಕಾಂಬಿಕೆಯನ್ನು ಕರಪೇಟ್ ಯಾನ್ ಕೊಟಚಾದ್ರಿ ಮೂಕಾಂಬಿಕೆಯನ್ನು ದೇವಿನ ಎನ್ನುದೇ ಯಾನು ಉದ್ಘಾಟನೆ ಮಾಡಿದ್ದೀನಿ ಯಾನ್ ಮೂಜಿ ನಾಲ್ನೇ ಬ್ರಾಂಚ್ ಉಂದು ಯಾನು ಉದ್ಘಾಟನೆ ಮಾಡಲ್ಲ ಮೇಯ್ನ್ ಬ್ರಾಂಚ್ ಒಕ್ಕ ಮೂಜಿ ಬ್ರಾಂಚ್ ನನ್ನ ಆತು ಉದ್ಘಾಟನೆ ಆವಡು ಉದಾಹರಣೆ ಏ ಫಲ ಕಾರ್ಯಕ್ರಮಗೆ ಯಾನ್ ಪ್ರತಿ ಕಾರ್ಯಕ್ರಮಕ್ಕೆ ಪೋನಾಗ ದೇವಿಯನ್ನ ಏನು ಪೋಪೇನ ಆಶೀರ್ವಚನ ಆ ಇಡ ಮಗ್ರನ ವರ್ಷ ಒಂದು ಗಣೇಶೋತ್ಸವ ಗಾಯಕ ಕಾರ್ಯಕ್ರಮ ಲೆಪ್ಪನ್ ಗೇಮ್ ಶೆಟ್ಬೇಕು ಎಪ್ಪನ ಗಾನ್ ಬಿನಾಗಲು ಇಲ್ಲಿ ಇರಡ್ದು ಎಡ್ಡೆ ಸ್ವಾಮಿಲು ಇರಡ್ದು ತೋರದ ಸ್ವಾಮಿ ಸ್ವಾಮಿಲೇರ್ ಲೈಜ್ಜೆರ ಅಂತ ನೆತ್ತ ಅರ್ಥದಲ್ಲ ಬಂದಾಗ ಈ ರಜಾರ್ ಲೆಕ್ಕ ಆಂಡ ಏನಾನು ಒಂದು ನಲ್ಪ ದಾಂತಿ ಈತ ಏನಾನ ಪ್ರತಿ ಕಾರ್ಯಕ್ರಮದಲ್ಲಿ ಎತ್ತರು ಕೂರ ನಿಗೂ ಮಾತೀರಿ ಪುಗಾರ್ ಅಂತ ಪೂಜಿ ಸಾಯಿನ್ ಅಥ್ ಮಾಸ್ಟರ್ ಬಾರಿ ಮಲ್ಲ ಒಂಜಿ ಜನ ಅಂದರು ಆರು ಇರೋ ಇರುವತ್ತೈದು ವರ್ಷ ಪುಗಾರ್ ಪುಗಾರ್ದೇ ಜನ ಅಂದರು ಮಲ್ಲ ವ್ಯಕ್ತಿ ಅತ್ತು ಏನು ಬಜಿ ಎಲ್ಲಿಯ ವ್ಯಕ್ತಿ ನಮ್ಮ ದಾದಾಂಡ ಒಂಜಿ ಟೇವಣಿ ಕೊರ್ರೆಲ್ಲ ಮೇರ್ ಪನ್ನೆ ಲೆಕ್ಕ ಎಂಡ ಕಾಸಿಜ್ಜಿ ಆಸೆಜಿ ಯಾ దుడ్డు వ్యవహారుడు ఫెయిలియర్ రాదు ఆధ్యాత్ముడు అని ఫెయిలియర్ రాదు చింత అనిపించిన తృప్తి నమ్మిగా ఉంది దేవన్నగా స వరి సన్యాసి దుడ్డు మళ్ళీ తేందు అనిపించిన వెళ్ళే విషయాలు ಸನ್ಯಾಸಿ ಆಧ್ಯಾತ್ಮನ ಮಲ್ಲವು ಪುರಂದರದಾಸಿನ ಜ್ಞಾನವೇ ಭೂಷಣ ಮುನಿಯೋಗಿಗಳಿಗೆ ಎಂದು ಬಂದು ಬಂತಾರೆ ಅಂಚ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಎಂದಂದು ಕೃಷ್ಣ ಗೀತೆ ಪನ್ನೆಲ್ಲ ಕಣಿಗಳು ಮಾತೇರಲ್ಲ ಸಾಧನೆ ಮಲ್ಪಲೆ ಬೇಗ ಲಕ್ಕಲೆ ಒಂಜಿ ಬೆಕ್ಕು ಬೇಕು ಅಂದ್ಬಂಡದ್ದು ನಮ್ಮ ಇಲ್ಲಾಡ ತಾಂಕೊಂದಿತ್ತ ಆ ಪುಣಗು ಬೆಕ್ಕು ಪುಣಗು ಬಂದಾಗ ಸುವಾಸನೆ ಬಂದಾಗ ಅವು ನಾಡರ ಸುರು ಮಲ್ಪುಣಿಗೆ ಓಲ್ ಸುವಾಸನೆ ಬರ್ಪೀನಿ ಅಂದ್ಬಂಡ್ ಕಡೆ ಕೈಕ್ ಮರಳ ಬತ್ತದವು ಸೈಪುಂಡ್ಗೆ ಆ ಐಕ್ ಗೊತ್ತು ಜಾಯ್ತಾ ಉಲಾಯಿ ಉಂಡು ಅಂಚೆನೆ ನಮ್ಮ ಉಲಾಇದ್ದು ಒಂಗೆ ಶಕ್ತಿ ಉಂಡು ಚೇತನ ಉಂಡು ಈಶ್ವರ ಮೃದೇಶಿ ಅರ್ಧಿನ ಸಿಷ್ಟದೆ ಬ್ರಾಮಯ್ಯನ್ ಸರ್ವಭೂತಾನಿ ಯಂತ್ರ ರೂಢಾನಿ ಮಾಯಾ ಅಂತ ಗೀತೆ ಪಂದ ನಮ್ಮ ಉಲಾಯಿ ಒಂಜಿ ಚೇತನ ಉಂಡು ಅವೇನು ನಮ್ಮ ತೆರೆಯೋಡು ನನಗೆ ಮರಳು ಬರ್ತೊಂಡು ಅವು ನಮ್ಮ ಜೀವನದ ಅಲ್ಟಿಮೇಟ್ ಟ್ರೃತ್ ಆದವನು ಸೆಲ್ಫ್ ರಿಲೈಸೇಷನ್ ಸಾಕ್ಷರ ದವಿ ಸಾಕ್ಷಾತ್ಕಾರ ಇನಿ ನಮ್ಮ ಸಮಾಜ ಎಡ್ಡೆ ಆತನ ಅಂಡ ನಮ್ಮ ಹಿರಿಯರ್ ನಗಲು ದೇವಸ್ಥಾನ ಪ್ರತಿ ಒಂಜಲ ದಾಮರ್ ಬನ್ನಗ ಆತ್ಮ ಸಾಕ್ಷಾತ್ಕಾರ ಗಾತ್ರ ಆ ಹಿರಿಯರಿಗೆ ಒಂಜಿ ಮಲ್ಲಕ್ ಒಂಜಿ ನಮ್ಮ ಹಿರಿಯ